ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇದು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕಾ ಘಾಟಿ. ಇಲ್ಲಿ ಪ್ರತಿ ವರ್ಷ ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆ ಆಗುತ್ತೆ. ಈ ಜಾತ್ರೆಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನನ್ನ ಚಾನಲ್ ಎಲ್ಲ ಕಂಟಿನ್ಯೂ ಆಗಿ ನೋಡ್ತಾರೆ ಅಂತೀವರು. ನನಗೆ ಭಾಳ ಖುಷಿ ಆಯಿತು. ನನ್ನ ಪರಿಚಯ ಹಿಡಿದು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತಿನ ಜಾತ್ರೆಯಲ್ಲಿ ಮಾತಾಡಿಸಿದ್ರು. ಇವರು ಯಾವುದು ನವಲ್ಗುಂದ ಅಂದ್ರೆ ನವಲ್ಗುಂದವರು, ನವಲ್ಗುಂದ ತಾಲೂಕು ಬಲ್ಲರ್ವಾಡ ಅಂತೆ.
ಹಾಂ, ನಾವು ತಾಲೂಕು ಬಲ್ಲಾರವಾಡ.
ಭಾಳಷ್ಟು ನಾನು ವೀಡಿಯೋಗಳು ನೋಡ್ತಾರೆ ಸರ್, ನಿಮ್ಗೆ ಎಲ್ಲ ವೀಡಿಯೋ ನೋಡ್ತಾ ಇರ್ತೀವಿ, ನಿಮ್ಮ ಕಂಟೆಂಟ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕೇಳೋಣ. ಹೇಗಿದ್ದೀರಾ ಸರ್? ಆರಾಮಿದ್ದೀರಾ?
ಆರಾಮ್ ಸರ್, ನೀವು ಹೇಗಿದ್ದೀರ?
ಏನು ಹೇಳ್ತೀರಾ? ನಾನು ಚೆನ್ನಾಗಿದ್ದೇನೆ. ಹೇಗಿದೆ ನಿಮ್ಮ ಕಡೆ ವ್ಯವಸಾಯ ಎಲ್ಲ?
ಚಲೋ ಐತೆ ಸರ್.
ಇಲ್ಲಿ ಈ ಜಾತ್ರೆಯಲ್ಲಿ ಏನು ಎತ್ತು ತೊಗೊಳಕ್ ಬಂದಿದ್ದೀರಾ?
ಹಾಂ, ಹೋರಿಗಳು ತೊಗೊಳಕ್ ಬಂದಿದ್ದೀವಿ.
ಹೋರಿಗಳು ತೊಗೊಳಕ್ ಬಂದಿದ್ದೀರಾ?
ಹಾಂ,
ಯಾವ ನೋಡಿದ್ದೀರಾ ಹೋರಿಗಳು?
ಇಲ್ಲಿ ಎರಡು ಜೊತೆ ನೋಡಿದ್ದೇವೆ.
ಎರಡು ಜೊತೆ ನೋಡಿದ್ದೀರಾ?
ಅವು ಇನ್ನೂ ಮುಗುದಿಲ್ಲ.
ಇನ್ನೂ ಮುಗ್ದಿಲ್ಲ.
ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ, ಭಾಳ ದುಬಾರಿ ಐತೆ.
ರೇಟ್ ದುಬಾರಿ ಆದರೆ ಈ ಸಲ ಸ್ವಲ್ಪ ಜಾಸ್ತಿ ಐತ್ರಿ ರೇಟು. ಹೌದು.
ಹಾಗಾಗಿ ನೋಡ್ಬೇಕು, ಇನ್ನೂ ವೇಟ್ ಮಾಡ್ಕೊಂಡು ನಾಳೆ ಅದು ನೋಡ್ಕೊಂಡು ತೊಗೋಬೇಕಂತ ಮಾಡಿದ್ದೀವಿ.
ಹಾಂ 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 ರೀ, ನಾಳೆ ಒಂದು ದಿವಸ ನೋಡಿ ಹೋಗೋದ್ರಿ. ಓಕೆ ಫ್ರೆಂಡ್ಸ್, ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ನಾನು ಇವತ್ತು ನಮ್ಮ ರೈತರಿಗೆ ಎಲ್ಲ ನಾನು ಚಾನಲ್ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಫ್ರೆಂಡ್ಸ್. Thank you
friends, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ದೇವರ ಜಾತ್ರೆಯಲ್ಲಿ ನಮ್ಮ ರೈತರು ಇಲ್ಲಿ ಊರುಗಳು ತಂದಿದ್ದಾರೆ. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅಣ್ಣ ನಮಸ್ಕಾರ ಸರ್, ನಿಮ್ಮ ಪರಿಚಯ?
ನಮಸ್ತೆ ಸರ್. ಸರ್, ನಾವು ಇದು ತರಬಳ್ಳಿ ಅಂತ ಎಚ್ ಕ್ರಾಸ್ ಹತ್ರ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ನಾವಿಲ್ಲಿ ಪ್ರದರ್ಶನ ಅಂತ ಬಂದಿದ್ದೀವಿ, ಮಾರಾಟಕ್ಕಿಲ್ಲ ಇವು ಬಿತ್ತನೆ ಹೋರಿಗಳು.
ಹೌದು ಸರ್. ಓಕೆ,
ಹಂಗಾಗಿ ಇಲ್ಲಿ ಈ ಸುಬ್ರಹ್ಮಣ್ಯ ಘಾಟಿ ಜಾತ್ರೆ ನೋಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ದೀವಿ ಸರ್ ನಾವು.
ಅಂದರೆ ಪ್ರದರ್ಶನಕ್ಕೆ ಅಷ್ಟೇ ತಂದಿದ್ದೀರಾ?
ಪ್ರದರ್ಶನಕ್ಕೆ ಅಷ್ಟೇ ಅಂತ ಬಂದಿದ್ದೀವಿ.
ಅಂದರೆ ಬ್ರೀಡರ್ ಊರುಗಳು ಇದು?
ಹಾಂ, ಕಂಟಿನ್ಯೂ ಆಗಿ ನಾವು ಕಟ್ಟೇ ಇರ್ತೀವಿ.
ಓಕೆ. ಹಾಂ ಹಾಂ ಸರ್.
ಜೋಡಿದ್ದು ಇದು ಒಂದು ಕೊಟ್ಟಿದ್ವಿ, ಇದು ಅಪ್ಪ ಮಗ.
ಹಾಂ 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 ಹಾಂ.
ಇದ್ರಿಗೆ ಹುಟ್ಟಿರೋ ಕರ ಇದು, ಇದ್ರಿಗೆ ಹುಟ್ಟಿರೋ ಕರ.
ಇದು ಇದ್ರಿಗೆ ಹುಟ್ಟಿರೋ ಕರನಾ? ಇದು ಅಪ್ಪ ಮಗನಾ?
ಹಾಂ ಹಾಂ.
ಸರ್, ಇದು ಎಷ್ಟು ವಯಸ್ಸಿಂದ ಐತೆ ಕಡೆಯಲ್ಲಿ ಈಗ?
ಈಗ ಇದು ಕಡೆ ಬಂದಿದೆ, ಇದು ಕಡೆ ಬಂದಿದೆ.
ಓಕೆ
ಇದು ಇನ್ನೂ ಅಲ್ಲಾಗಿಲ್ಲ.
ಓಕೆ.
ಇದು ವರ್ಷ ಮೇಲೆ 2 ತಿಂಗಳಾಯ್ತು
ಸರ್, ನೀವು ಈ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು. ಅಂದ್ರೆ ನಾನು ಒಂದು ಸಣ್ಣ ಹುಡುಗ, ಈಗ ನನಗೆ 61 ವರ್ಷ ಆಯ್ತು. ಸಣ್ಣ ಹುಡುಗಿಂದ ಒಂದು 8-10 ವರ್ಷ ಹುಡುಗಿಂದ ಬರ್ತಾ ಇದ್ದೀನಿ ನಾನು.
ಹಾಂ ಹಾಂ ಹಾಂ.
ಹಾಂ,
ಓಕೆ ಸರ್, ಇದು ವ್ಯಾಪಾರಕ್ಕಿದೆ ಊರಿ?
ವ್ಯಾಪಾರಕ್ಕಿದೆ.
ಇದು ಎಷ್ಟು ವಯಸ್ಸಿಂದ ಐತೆ ಸರ್? ಇದು
ಈಗ ವರ್ಷ, ಒಂದು ವರ್ಷ ಆಗಿದೆ.
ಒಂದು ವರ್ಷದ ಐತೆ. ಓಕೆ. ಎಲ್ಲಿ ಹೇಳ್ತೀರಾ ಸರ್ ವ್ಯಾಪಾರ ಇದಕ್ಕೆ?
ಇದಕ್ಕೆ 75 ಹೇಳ್ತೀವಿ, 75,000 ಹೇಳ್ತೀವಿ.
75,000 ಹೇಳ್ತಾ ಇದ್ದೀರಾ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
ಏನು ಸ್ವಲ್ಪ ಒಂದು 5 ಹೆಚ್ಚು ಕಮ್ಮಿ ಬಿಡ್ತೀವಿ.
70 ಅಂದರೆ 70ರ ತನಕ ಬಿಡ್ತೀರಾ?
ಹ್ಞೂ.
ಓಕೆ, 50,000 ಹೆಚ್ಚು ಕಮ್ಮಿ ಅಂತಾರೆ. ಇನ್ನೊಂದಿಷ್ಟು ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಇದೀರಣ್ಣ?
ಸರ್ ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಸರ್ ನಿಮ್ಮ ಪರಿಚಯ?
ನಾವು ಅದೇ ದೇವನಹಳ್ಳಿ ಹತ್ರ ಬೆಟ್ಕೋಟೆ, ನಾವು ಚನ್ನರಾಯಪಟ್ಟಣ ಹೋಬ್ಳಿ, ನಾರಾಯಣ ಸ್ವಾಮಿ, BM Narayana ಸ್ವಾಮಿ ಅಂತ ನಾವು ಬೆಟ್ಕೋಟೆ.
ಬೆಟ್ಕೋಟೆ. ಓಕೆ ಸರ್, ಇಷ್ಟೆಲ್ಲ ಊರುಗಳು ಇಲ್ಲಿ ವ್ಯಾಪಾರಕ್ಕೆ ತಂದಿದ್ದೀರಾ?
ಹೌದು ಸ್ವಾಮಿ, ವ್ಯಾಪಾರಕ್ಕೆ ತಂದಿದ್ದೀವಿ.
ಎಷ್ಟು ಜೋಡಿ ಐತೆ ಇದು?
ಇದು 3 ಜೋಡಿ ಸ್ವಾಮಿ.
3 ಜೋಡಿ. ಓಕೆ, ಇದು ಎಷ್ಟು ವಯಸ್ಸಿಂದ ಇದೆ ಸರ್? ಇದು ಇನ್ನೂ ಹಲ್ಲು ಹಾಕಿಲ್ಲ.
ಇದು ಇನ್ನೂ ಅಲ್ಲಿ ಹಾಕಿಲ್ಲ ಸ್ವಾಮಿ, ಇನ್ನೂ ಅಲ್ಲಿ ಹಾಕಿಲ್ಲ ಸ್ವಾಮಿ.
ವ್ಯಾಪಾರ ಏನು ಹೇಳ್ತಿದ್ದೀರಾ?
ಕರೋನ 1.65
1.65. ಎರಡು ಜೋಡಿನಾ ಅಥವಾ ಒಂದು ಜೋಡಿ?
ಜೋಡಿ ಸ್ವಾಮಿ. ಹ್ಞೂ,
ಫ್ರೆಂಡ್ಸ್, ಇದೊಂದು ಆಮೇಲೆ ಇದೊಂದು, ಎರಡು ಜೋಡಿ ಇರುತ್ತೆ.
ಜೋಡಿ.
ಇದು ಗಳೆ ಏನೋ ರೂಢಿ ಮಾಡಿಲ್ಲ, ಇನ್ನು ಗಳೆ ಏನು ರೂಢಿ ಮಾಡಿಲ್ಲ, ಕೆಲಸ ಮಾಡಿದ್ದೀರಾ?
ಏಯ್ ಇಲ್ಲ, ಮಾಡಿದ್ದೀವಿ ಸ್ವಾಮಿ, ಕೆಲಸ ಕಟ್ಟಿದ್ದೀವಿ, ಕೆಲಸ ಮಾಡಿದ್ದೀವಿ.
ಓಕೆ ಓಕೆ, ಫೈನಲ್ ವ್ಯಾಪಾರ ಎಷ್ಟ ಅದನ್ನು ಸ್ವಲ್ಪ ಹೇಳಿ.
ಸ್ವಲ್ಪ ಜ್ವರ ಕೇಳ್ರಿ ಸರ್.
ಹಾಂ ಕಾಕ ನಮಸ್ಕಾರ.
ಹಾಂ,
ಕಾಕ ನಿಮ್ಮ ಹೆಸರು?
ನಂದಪ್ಪ.
ಯಾವ್ರು ನಿಮ್ಮದು?
ಹೊಸಳ್ಳಿ.
ಓಕೆ, ಇಲ್ಲಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ವರ್ಷ ವರ್ಷ ಬರ್ತಿರ್ತೀರಾ?
ಹಾಂ
ಓಕೆ, ಇವು ಈ ಜೋಡಿ ಎತ್ತುಗಳು ವ್ಯಾಪಾರಕ್ಕೆ ತಂದಿದ್ದೀರಾ?
ಹಾಂ
ಇವು ಏನ್ ತಳಿ ಎತ್ತುಗಳು ಕಾಕ ಇದು?
ಹಳ್ಳಿಕಾರ್.
ಹಳ್ಳಿಕಾರ್, ಹಳ್ಳಿಕಾರ್ ತಳಿ.
ಹಾಂ
ಓಕೆ ಕಾಕವರು. ಹ್ಞೂ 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 ಏನು ಹೇಳ್ತಿದ್ರ ವ್ಯಾಪಾರ ಅವಕ್ಕೆ?
1.80 ಹೇಳ್ತಿದ್ದೀರಿ.
1,80,000. ಓಕೆ, 1,80,000 ಹೇಳ್ತಾರೆ. ಇನ್ನೂ ಹಲ್ಲಾಕಿಲ್ಲ?
ಈಗೆಲ್ಲ ಒಂದ್ ತಿಂಗಳಾಗಿದೆ ಅಲ್ಲಿ.
ಹಲ್ಲಾಕಿ ಒಂದು ತಿಂಗಳಾಗೈತಾ? ಎರಡು ಸೇಮ್.
ಹಾಂ, ಎರಡು.
ಓಕೆ, ಗಳೆ ಏನಾರು ರೂಢಿ ಮಾಡಿದ್ದೀರಾ?
ಹಾ, ಮಾಡಿದಿರಿ ಸ್ವಲ್ಪ ಜಾಸ್ತಿ ಏನ್ ಮಾಡಿದ್ರೆ ಸ್ವಲ್ಪ ಮಾಡಿದ್ರಿ.
ಸ್ವಲ್ಪ. ಓಕೆ, ಸರಿಯಾಗಿ ರೂಢಿ ಮಾಡಿದ್ದಾರಂತೆ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ ಸರ್ ವ್ಯಾಪಾರ?
ಅದೇ 1.70.
1,70,000 ಆದ್ರೆ ಕೈ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಥರ ಇದೆ ಎತ್ತುಗಳು, ಹಳ್ಳಿಕಾರ ಎತ್ತಿದು. ಜಾತ್ರೆಯಲ್ಲಿ ಫುಲ್ ನಿಮಗೆ ನೋಡಲು ಹಳ್ಳಿಕಾರ ಸಿಗುತ್ತೆ.
ಏನು ಇವಾಗ?
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ, ಹಳ್ಳಿಕಾರ ಊರುಗಳಿದು. ಏನು ಹೇಳ್ತಾರೆ ನಮ್ಮ ಬ್ರದರ್ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ತಂದಿದ್ದಾರೆ. ಬ್ರದರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ರಕ್ಷಿತ್ ಅಂತ.
ರಕ್ಷಿತ. ಇದು ಎಷ್ಟು ವಯಸ್ಸಿನ ಊರುಗಳು?
ಇನ್ನ ಹಾಲಲ್ಲ ಅಣ್ಣ, ಇನ್ನ ಅಲ್ಲಿಲ್ಲ.
ಇನ್ನೂ ಹಲ್ಲಾಕಿಲ್ಲ. ಓಕೆ, ಎಷ್ಟು ವರ್ಷದ ಈಗ?
ಏನು ಇನ್ನ ಅಲ್ಲಿಲ್ಲ ಅಂದ್ರೆ ಏನು ಎಲ್ಲ ಒಂದ್ 2 ವರ್ಷ.
2 ವರ್ಷದ ಇರುತ್ತಾ? ಓಕೆ, ಗಳೆ ಏನು ರೂಢಿ ಮಾಡಿರಾ ಅಥವಾ ಇಲ್ಲ?
ಇಲ್ಲ, ಬೆಂಗಳೂರಲ್ಲಿ ಇರೋದು ನಾವು.
ಹೌದಾ? ಓಕೆ.
ಬೆಂಗಳೂರು ಇಂದಿರಾನಗರ್ ಅವರು.
ಹ್ಞೂ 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 ಏನು ಹೇಳ್ತೀರಾ ವ್ಯಾಪಾರ?
ನಾವು 2 ಹೇಳ್ತಾ ಇದ್ದೀರಿ.
2 ಲಕ್ಷ. ಓಕೆ ಫ್ರೆಂಡ್ಸ್, ಜೋಡಿ 2 ಲಕ್ಷ ಹೇಳ್ತವ್ರೆ. ಎಷ್ಟಾದ್ರೂ ಕೈ ಬಿಡ್ತಾರೆ ವ್ಯಾಪಾರ?
ನೋಡೋಣ, ಬಂದು ಕುತ್ಕೊಂಡ್ರೆ ಹಿಂದೆ ಮುಂದೆ ಆತೈತೆ.
ಒಂದು ಅಂದಾಜು ಹೇಳ್ಬೇಕು, ವೀಕ್ಷಕರಿಗೆ ಗೊತ್ತಾಗಬೇಕಲ್ಲ.
1.80 ಗಂಟ.
1,80,000 ಗಂಟ ಬಿಡ್ತೀರಾ? ಓಕೆ, 1,80,000 ಗಂಟ ಆದ್ರೆ ಬಿಡ್ತಾರಂತೆ. ಕೊನೆಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9110693539.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಬಣ್ಣೂರು ಕುರಿ ಇದೆ. ಈ ಎತ್ತುಗಳು ಬಿಟ್ಟು ಇರಲ್ಲಂತೆ, ಹಂಗಾಗಿ ಇಲ್ಲಿ ಪ್ರದರ್ಶನಕ್ಕೆ ಈ ಕುರಿ ಕೂಡ ತಂದಿದ್ದಾರೆ. ಟಗರುನಾ? ಓಕೆ, ಟಗರು ಇದು. ಎಷ್ಟೆಲ್ಲ ಎತ್ತುಗಳಿದೆ, ಈ ಎತ್ತುಗಳ ಜೊತೆಯಲ್ಲಿ ಇರುತ್ತಂತೆ. ಹಂಗಾಗಿ ಈ ಘಾಟಿ ಸುಬ್ರಹ್ಮಣ್ಯ ಜಾತಿಯಲ್ಲಿ ಕೂಡ ತಂದಿದ್ದಾರೆ ಈ ಟಗರನ್ನು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ, ಹಳ್ಳಿಕಾರ್ ಹೋರಿಗಳು ಎಲ್ಲ ನಿಮಗೆಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ವ್ಯಾಪಾರಕ್ಕೂ ಇದೆ, ಆಮೇಲೆ ಪ್ರದರ್ಶನಕ್ಕೂ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ಹನುಮಂತರಾಜು ಅಂತ.
ಓಕೆ, ಇವೆಲ್ಲ ಇಷ್ಟೆಲ್ಲ ಊರುಗಳು ವ್ಯಾಪಾರಕ್ಕೆ ತಂದಿದ್ದೀರಾ?
ಹ್ಞೂ,
ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಇವು ಕೊಟ್ಟಾಗೈತೆ 2 ಹೊತ್ತಕ್ಕೆ.
ಇವು ಎರಡು ಜೋಡಿನಾ?
ಹಾಂ
ಓಕೆ, ಇವೆರಡು ಜೋಡಿ ಅಂತೆ ಫ್ರೆಂಡ್ಸ್. ವ್ಯಾಪಾರ ಆಗಿವೆ ಸರ್?
ಹಾಂ ಆಗಿದ್ದಾವೆ.
ಓಕೆ, ಎಷ್ಟು ವರ್ಷದ ಅದಾವ್ರು?
ಇವೊಂದು 2.5-3 ವರ್ಷ
2.5-3 ವರ್ಷ. ಇನ್ನು ಅಂದರೆ ಹಲ್ಲು ಹಾಕಿಲ್ಲ, ಇನ್ನು ಎರಡಲ್ಲ ಅದಾವ?
ಅಲ್ಲಾಗಿದೆ, ಎರಡಲ್ಲಾಗಿದೆ.
ಓಕೆ, ಎರಡಲ್ಲಿನಂತೆ. ಸರ್, ಇದು ಗಳೆ ಏನಾರು ರೂಢಿ ಮಾಡಿದ್ದೀರಾ?
ಹಾಂ, ಕೆಲಸ ಎಲ್ಲ ಮಾಡವೆ, ಕೆಲಸ ಹೊಡೆದು
ಕೆಲಸ ಮಾಡೋರೆ. ಓಕೆ, ಈಗ ಎಷ್ಟಕ್ಕಾಗಿ ವ್ಯಾಪಾರ ಇದು?
2,10,000.
2,10,000ಕ್ಕೆ ವ್ಯಾಪಾರ ಆಗಿರುತ್ತೆ ಫ್ರೆಂಡ್ಸ್. ಎರಡು ಜೋಡಿ ಎತ್ತುಗಳು 2,10,000ಕ್ಕೆ ವ್ಯಾಪಾರ ಆಗಿರುತ್ತೆ. ಇನ್ನೊಂದು ಓರಿ ಇದೆ ಸಿಂಗಲ್. ಇದು ಅಣ್ಣ?
ಇದು ಒಂದು 10 ಹೇಳ್ತಾ ಇದ್ವಿ ವ್ಯಾಪಾರ.
ಹಾಂ, ಓರಿನ ಇದು?
ಹೋರಿ
ಓಕೆ, ಇದೆಲ್ಲ ಹಳ್ಳಿಕರಲ್ಲೇ ಬರುತ್ತಲ್ಲ?
ಎಲ್ಲ ಹಳ್ಳಿಕಾರೆ.
ಹಳ್ಳಿಕರೆ. ಇದು ಎಷ್ಟು ವರ್ಷದ ಐತಣ್ಣ?
ಇದಿನ್ನೂ 13 ತಿಂಗಳು.
13 ತಿಂಗಳು. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರಕ್ಕೆ?
1,10,000 ಹೇಳ್ತಾ ಇದ್ವಿ. 10,000.
1,10,000. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
1 ಲಕ್ಷ ಬಂದರೆ ಕೊಡ್ತೀವಿ.
1 ಲಕ್ಷ ಬಂದ್ರೆ ಕೈ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಥರ ಇದೆ ಊರುಗಳು, ಚೆನ್ನಾಗಿದೆ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಅಣ್ಣ, ಇದು ಎಷ್ಟು ವರ್ಷದ ಅದಾವು?
ಇದು 1.5 ವರ್ಷ.
ಒಂದು ಇನ್ನೂ ಹಲ್ಲಾಕಿಲ್ಲ ಅಂದರೆ?
ಅಲ್ಲಾಗಿಲ್ಲ.
ಇನ್ನೂ ಹಲ್ಲಾಗಿಲ್ಲ. ಗಳ ಏನಾರು ರೂಢಿ ಮಾಡಿರಣ್ಣ?
ಇಲ್ಲ, ಮಾಡಿಲ್ಲ.
ಮಾಡಿಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
1.80.
1.80. ಓಕೆ, 1,80,000 ಹೇಳ್ತಾರೆ. ಈ ಥರ ಇದೆ ಊರುಗಳು, ಜೋಡಿ ಚೆನ್ನಾಗಿದೆ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
1.60 ಬಂದರೆ ಕೊಡ್ತೀವಿ. 60.
1,60,000 ಆದ್ರೆ ಕೈ ಬಿಡ್ತಾರಂತೆ. ಇವಣ್ಣ?
ಇವು 120 ಕೂಟ ಇಲ್ಲ ಇವು.
ಅಣ್ಣ
ಒಂಟಿ ಒಂಟಿ ಎರಡು 120.
ಎರಡು ಸಿಂಗಲ್ ಅದಾವ? ಓಕೆ, ಇದೊಂದು ಸಿಂಗಲ್ ಅಂತೆ, ಆಮೇಲೆ ಇದು ಕೂಡ ಸಿಂಗಲ್. ಇದು ಸಿಂಗಲ್ ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು 80,000 ಹೇಳ್ತಾ ಇದ್ದೀನಿ.
80,000. ಇದು ಎಷ್ಟು ವರ್ಷದ ಐತೆ?
ಇದು ಒಂದು 2 ವರ್ಷದ್ದು.
ಇನ್ನು ಹಾಲು ಹಾಕೈತಿಲ್ರಿ?
ಇಲ್ಲ, 2 ಲಕ್ಷ ಐತೆ.
2 ಲಕ್ಷ ಐತೆ. ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದು 65,000 ಬಂದರೆ ಕೊಡ್ತೀವಿ.
65ರ ತನಕ ಬಿಡ್ತೀರಾ? ಓಕೆ, ಇದಣ್ಣ?
ಅದೊಂದು 20.
1,20,000.
ಹ್ಞೂ
ಓಕೆ, ಇದು ಎಷ್ಟು ಹಲ್ಲಚ್ಚೈತೆ ಅಣ್ಣ?
ಹ್ಞೂ 2 ಲಕ್ಷ ಐತೆ.
ಎಷ್ಟು ಎರಡಲ್ಲಿಂದ ಐತಾ?
ಎರಡಲ್ಲ.
ಓಕೆ, ಗಳ ಏನು ರೂಢಿ ಮಾಡಿರಾ ಇಲ್ಲ ಅಣ್ಣ?
ಹಾಂ, ಇದು ಮಾಡೈತೆ.
ಮಾಡೈತಣ್ಣ.
ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ವ್ಯಾಪಾರ?
1 ಲಕ್ಷ ಬಂದರೆ ಕೊಡ್ತೀವಿ.
1 ಲಕ್ಷ ಬಂದ್ರೆ ಬಿಡ್ತೀರಾ? ಓಕೆ ಅಣ್ಣ, ಈ ಥರ ಕೊಂಬುಗಳು ಕಟ್ಟಿದ್ದೀರಲ್ಲ, ಇದೇನು ಉದ್ದೇಶಕ್ಕೆ ಕಟ್ಟಿರಣ್ಣ?
ಕೊಂಬು ನೇರ ಮಾಡೋದಕ್ಕೆ ಚೆನ್ನಾಗಿ ಅಂದವಾಗಿ ಕಾಣ್ತವೆ.
ಅಂದವಾಗಿ ಕಾಣ್ತಾವಂತ, ನೇರವಾಗಿ ಬರ್ತಾವ.
ಕಾಣ್ತವೆ ನೋಡಿ, ಅದು ಅಂದ ಇಲ್ಲ ಅದಕ್ಕೆ.
ಓಕೆ.
ಇವಾಗ ಈ ಥರ ಮಾಡಿದ್ರೆ ಅಂದ ಬರ್ತದೆ.
ಸ್ವಲ್ಪ ಮುಂದ್ಗಡೆ ಬಾಗಿದೆ ಇದು. ಈ ಥರ ನೇರವಾಗಿರುತ್ತೆ ಅಂತ ಈ ಥರ ಎಲ್ಲ ಕಟ್ಟಿರ್ತಾರೆ. ನಮ್ಮ ಹಳ್ಳಿಕಾರ ಎತ್ತುಗಳಿಗೆ ವಿಶೇಷತೆ ಅಂದರೆ ಒಂದು ನೇರ ಕೊಂಬಿಂದು ಈ ಥರ ಇದೆ, ಒಳ್ಳೆ ಕುದುರೆ ಥರ ಇದೆ ಎತ್ತು. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9880913126.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಸರ್, ತಮ್ಮ ಹೆಸರು?
ಮನುಕುಮಾರ್ ಅಂತ ಹೇಳ್ಬಿಟ್ಟು.
ಕುಮಾರ್. ಸರ್, ಈ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್, ನಾವು ನಮ್ಮ ತಾತನ ಕಾಲದಿಂದನೂ ಬರ್ತಾ ಇದೀವಿ. ನಾವು ಒಂದು 5 ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದೀವಿ. ನಾವು ನಾವು ಬರ್ತಾ ಇದೀವಿ.
5 ವರ್ಷದಿಂದ ನೀವು ಬರ್ತಾ ಇದ್ದೀರಾ? ಓಕೆ
ಮುಂಚೆಯಿಂದ ನಮ್ಮ ತಾತ ನಮ್ಮ ಅಪ್ಪ ಎಲ್ಲ ಬರ್ತಾ ಇದ್ರು.
ಸರ್, ಈ ಜಾತ್ರೆಗೆ ಬರಬೇಕಾದ್ರೆ ಈಗ ಯಾರಾದರೂ ನಮ್ಮ ರೈತರು ನಿಮಗೆ ಕೇಳ್ತಾರೆ, ಮಾಹಿತಿ ಕೊಡ್ತೀರಾ?
ಹಾ, ಕೊಡ್ತೀವಿ ಸರ್.
ಹೆಂಗ್ ಬರಬೇಕು, ಎಲ್ಲಿಂದ ಬರಬೇಕು ಅಂತ ಯಾರಾದರೂ ಕೇಳ್ತಿರ್ತಾರೆ.
ಹಾ,
ಅವ್ರಿಗೆ ಸ್ವಲ್ಪ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಾನು ಚಾನಲ್ ಮುಖಾಂತರ, ಅವ್ರಿಗೆ ಸ್ವಲ್ಪ ನೀವು ರೂಟ್ ಹೇಳಿ ಕೊಡಬೇಕು.
ಓಕೆ, ಸರಿ, ಓಕೆ.
ಓಕೆ, ಇವು ವ್ಯಾಪಾರಕ್ಕೆ ತಂದಿರಣ್ಣ?
ಹೌದು,
ಓಕೆ, ಇವು ಎಷ್ಟಲ್ಲಿ ಅದಾವಣ್ಣ?
ಇವು ಎರಡಲ್ಲು.
ಎರಡು ಸೇಮಾ?
ಹೌದೌದು, ಎರಡೂ ಎರಡಲ್ಲೇ.
ಎರಡು ಎರಡಲ್ಲಂತೆ.
ಹಾ,
ಫ್ರೆಂಡ್ಸ್, ಈ ಥರ ಇದೆ ಜೋಡಿ, ಚೆನ್ನಾಗಿದೆ. ಕೊಂಬು ಮಖ ಕಾಲೆಲ್ಲ ಸುದ್ದಾಗಿದೆ ಜೋಡಿ,
ಯಾವ ಇವ? 3.20,
ಎರಡು ಎರಡಲ್ಲಿಂದಂತೆ. ಏನು ಹೇಳ್ತೀರ ನಾವು ವ್ಯಾಪಾರ?
3,20,000 ಹೇಳ್ತೀನಿ.
3,20,000.
ಹೌದು,
ಓಕೆ, 3,20,000 ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
2.86 ಬಿಡ್ತೀವಿ.
2,80,000.
ಹಾಂ,
ಓಕೆ, 2,80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ಅನ್ನೋರು ಕೇಳೋಣ. ಕೊಂಬು ಮಖ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಒಳ್ಳೆ ಕುದುರೆ ಥರ ಇದೆ ಅವ್ರ ಹೋರಿಗಳು. ಈ ಜೋಡಿ ಏನು ಹೇಳ್ತಾರೆ ವ್ಯಾಪಾರ?
3.40 ಹೇಳ್ತಾರೆ.
3,40,000.
ಹೌದು,
ಓಕೆ, 3,40,000 ಹೇಳ್ತಾರೆ. ನಾ ಎಷ್ಟಲ್ಲಿ ನಾವು ಇವು?
ಇವು ಇನ್ನೂ ಅಲ್ಲಿಲ್ಲ, ಇನ್ನೂ ಅಲ್ಲಿಲ್ಲ.
ಇನ್ನು ಹಲ್ಲಿಲ್ಲ, ಗಳೆ ಏನು ರೂಢಿ ಮಾಡಿಲ್ಲ.
ಇಲ್ಲ, ಕೆಲಸ ಮಾಡಿದ್ದಾವೆ, ಬಂಡಿ ಕಟ್ಟಿದೆ.
ಹಾಂ ಹಾಂ ಹಾಂ, ಚಕ್ರಿ ಅಷ್ಟೇ ಹೋಗ್ತಾವ್ರಿ, ಗಾಡಿ ಅಷ್ಟೇ ಹೋಗ್ತಾವಂತೆ, ಕೆಲಸ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ.
ಹೌದೌದು,
ಅಣ್ಣ, ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
3.10 ಬಿಡ್ತೀವಿ.
3,10,000.
ಹೌದು
ಓಕೆ, 3,10,000 ಆದರೆ ಕೈ ಬಿಡ್ತಾರಂತೆ. ಈ ಥರ ಇದೆ ಊರುಗಳು. ಇದು ಸಿಂಗಲ್ ಅದಣ್ಣ?
ಹೌದು,
ಇದು ಎಷ್ಟಲ್ಲಿಂದ ಐತ್ರಿ?
ಇದು ಎರಡಲ್ಲು.
ಎರಡಲ್ಲು.
ಹೌದು.
ಓಕೆ, ಇದೇನೋ ಗಳೆ ರೂಢಿ ಮಾಡೀರಾ?
ಹಾ, ಇದು ಹೊಡೆದಿದೆ, ಕೆಲಸ ಮಾಡಿದೆ ಇದು.
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಇದು 2.5 ಲಕ್ಷ ಹೇಳ್ತೇನೆ.
2.5 ಲಕ್ಷನಾ?
ಹೌದು,
ಓಕೆ, 2.5 ಲಕ್ಷ ಹೇಳ್ತಾರೆ. ಕೊಂಬು ಮಖ ಕಾಲೆಲ್ಲ ಸುದ್ದಾಗಿದೆ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಣ್ಣ?
ಒಂದು 20,000 ಕಡಿಮೆ ಆದ್ರೆ, ಒಂದು 20 ಕಡಿಮೆ, 2.30, 30,000.
2 ಲಕ್ಷ.
ಅದು ಒಂಟಿ.
ಓಕೆ, ಒಂಟಿ ಇದು. ಓಕೆ, ಅಣ್ಣ, ಕೊನೆಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9880048355.
ಅಣ್ಣ, ಈ ಜಾತ್ರೆ ಇನ್ನೂ ಎಷ್ಟು ದಿವಸ ಇರುತ್ತೆ? ಇವತ್ತು 21ನೇ ತಾರೀಕು ಹೌದಾ?
ಹೌದು, 26ನೇ ತಾರೀಕುವರೆಗೂ ಇರುತ್ತೆ.
ಇವತ್ತು ಶನಿವಾರ.
ಹೌದು, ಗುರುವಾರವರೆಗೂ ಇರುತ್ತೆ.
ಓಕೆ, 26ನೇ ಯಾವ ವಾರ ತನಕ?
ಗುರುವಾರ.
ಗುರುವಾರ ತನಕ ಇರುತ್ತೆ.
ಹೌದು.
ಫ್ರೆಂಡ್ಸ್, ಇಲ್ಲೆಲ್ಲ ಬ್ರದರ್ ಹೇಳಿದ್ದಾರೆ, ಗುರುವಾರ ತನಕ ಈ ಜಾತ್ರೆಗೆ ಬರೋರು ಬರ್ಬೋದು. ಏನಾದ್ರು ನಿಮಗೆ ರೂಟ್ ಬಗ್ಗೆ ಮಾಹಿತಿ ಬೇಕಾದರೆ ಅಣ್ಣವ್ರ ನಂಬರ್ನ ಕೊಟ್ಟಿರ್ತೀನಿ, ಕೇಳ್ಬೋದು. ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇದೆಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಶಾಮಿನ ಹೊಡೆದು ಎಲ್ಲ ಅಲಂಕಾರ ಮಾಡಿದ್ದಾರೆ, ಎತ್ತುಗಳು ಮಾಡಿದ್ದಾರೆ ಇವರು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ. ನಾರಾಯಣಪ್ಪ, ಓರಿ ನಾರಾಯಣಪ್ಪ ಅಂತ.
ಯಾವ್ರು ನಿಮ್ಮದು?
ಶಾನುಭೋಗನಹಳ್ಳಿ, ಬೆಂಗಳೂರು ತಾಲೂಕು, ಹೆಸರುಘಟ್ಟ ಹೋಬಳಿ.
ಓಕೆ, ಈ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಮ್ಮ ಅಪ್ಪನ ಕಾಲದಿಂದ ಬರ್ತೀವಿ, ನಾವು 70 ವರ್ಷದಿಂದ ಬರ್ತೀವಿ
ಓಕೆ ಓಕೆ,
ನಾವು. ಇದೇ ಕಸುಬು ನಮ್ಮದು.
ಹಾಂ ಹಾಂ ಹಾಂ, ಓಕೆ.
ಹ್ಞೂ
ನೀವು ವ್ಯಾಪಾರಕ್ಕೆ ಅದಾವ್ರಿ?
ಹಾಂ ಹ್ಞೂ ವ್ಯಾಪಾರ ವ್ಯಾಪಾರ.
ವ್ಯಾಪಾರಕ್ಕೆ ಅದಾವ? ಇವು ಎಷ್ಟಲ್ಲಿ ಅವ್ರಿ?
4 ಜೊತೆ,
ಅಲ್ಲಿನಾಗ ಎಷ್ಟು ಅದಾವ?
ಎರಡಲ್ಲು.
ಇವು ಎರಡು ಸೇಮಾ?
ಹ್ಞೂ, ಎರಡಲ್ಲು.
ಓಕೆ. ಇದು ವ್ಯವಸಾಯ ಏನಾರು ರೂಢಿ ಮಾಡಿದ್ದೀರಾ?
ಹ್ಞೂ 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 ಅಲ್ಲ,
ಎಲ್ಲ ಹೋಗ್ತಾವ ಕೆಲಸಕ್ಕೆ? ಓಕೆ. ಏನು ಹೇಳ್ತೀರಾ ಅಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳ್ತೀರಾ?
ಇವು ಎರಡು ಕಾಲು ಹೇಳ್ತೀವಿ ರೀ, 2,25,000.
2,25,000. ಓಕೆ, 2,25,000 ಹೇಳ್ತಾರೆ. ಕೊಂಬು, ಮುಖ, ಕಾಲೆಲ್ಲ ಸುದ್ದೋಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಇದು ಹಳ್ಳಿಕಾರ್ ತಳಿನೇ ಯಾವುದು?
ಹ್ಞೂ, ಹಳ್ಳಿಕಾರು.
ಓಕೆ ಸರ್, ಎಷ್ಟಾದ್ರೆ ಫೈನಲ್ ಕೈ ಬಿಡ್ತೀರಾ? ಎರಡು ಆದ್ರೆ ಕೈ ಬಿಡ್ತೀರಾ? ಎರಡು ಕಾಲು ಹೇಳಿದ್ದೀರಾ, 2 ಲಕ್ಷ ಆದ್ರೆ ಕೈ ಬಿಡ್ತೀರಾ?
ಹ್ಞೂ,
ಓಕೆ ಫ್ರೆಂಡ್ಸ್, ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಇಲ್ಲಿ ಕಟ್ಟಕ್ಕೆ.
ಹಗ್ಗ ಬಿಡ, ಹಗ್ಗ ಬಿಡ.
ಈ ತರ ಇಲ್ಲೊಂದು ಜೋಡಿ ಊರಿದೆ. ಕಾಕೋರು ಟೋಟಲ್ 3 ಜೋಡಿ ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಕಾಕ, ಈ ಜೋಡಿ ಏನ್ ಹೇಳ್ತಿದ್ರ ವ್ಯಾಪಾರ?
ಇವು 5 ಲಕ್ಷ.
5 ಲಕ್ಷ ಹೇಳ್ತಿದ್ರ. ಓಕೆ, ಎಷ್ಟು ವರ್ಷ ಐತೆ ಇವು?
ಇವು 8, ಒಂದು 10 ತಿಂಗಳು, 10 ತಿಂಗಳು, 10 ತಿಂಗಳು.
ಇಲ್ಲ, 10 ತಿಂಗಳು ಅದಾವ, ಇನ್ನೂ ಹಲ್ಲು ಮಾಡಿಲ್ಲ.
ಇನ್ನೂ ಇಲ್ಲ.
ಓಕೆ, ವ್ಯವಸಾಯ ಏನಾರು ರೂಢಿ ಮಾಡಿದ್ರೆ ಅದಕ್ಕೆ?
ಹ್ಞೂ, ಸ್ವಲ್ಪ ಮಾಡಿದ್ದೀವಿ.
ಚಕಡಿ ಗಿಕಡಿ ಏನ್ ಮಾಡಿದ್ರಾ?
ಹ್ಞೂ,
ಓಕೆ, ಚಕಡಿ ಹೋಗ್ತಾವ್ರೆ?
ಗಾಡಿ ಕಟ್ಟಲ್ಲ, ಹೊಲ ಹೊಲ ಆರಂಭ.
ಹಾ, ಹೊಲಗಳಿಗೆ ಅಷ್ಟೇ ಇದು ಮಾಡಿದಿರಾ? ಓಕೆ, ಅಂದ್ರೆ ಗಳೆ ರೂಢಿ ಮಾಡಿರಾ?
ಹ್ಞೂ,
ಗಳೆ ಅಷ್ಟೇ ರೂಢಿ ಮಾಡಿದ್ದಾರಂತೆ. ಏನ್ ಹೇಳ್ತೀರಾ ಕಾಕ ವ್ಯಾಪಾರ?
ಇವು 5.5 ಲಕ್ಷ ಹೇಳ್ತೀವಿ.
5.5 ಲಕ್ಷ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
ಒಂದು 5 ಕಾಲ ಆದರೆ.
5 ಕಾಲು ತನಕ. ಓಕೆ, 5 ಕಾಲ್ವರೆಗೂ ಫೈನಲ್ ಆಗಿ ಕೈ ಬಿಡ್ತಾರಂತೆ. ಇನ್ನೊಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಏನು ಹೇಳ್ತೀರಾ ಸ್ವಾಮಿ? 3 ಲಕ್ಷ.
2.60, 2.60.
2.60. ಓಕೆ, 2,60,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96 20 83 15 1585.
96 20 83 1585. Okay friends, ಇಲ್ಲೊಂದು ಜೋಡಿ ಇದೆ ಕಾಕೋರ್ದು, ಏನು ಹೇಳ್ತಾರೆ ಕೇಳೋಣ. ಕಾಕ, ಈ ಜೋಡಿ ಏನು ಹೇಳ್ತಿದ್ದೀರಾ?
ಇವು 2.5 ಲಕ್ಷ ಹೇಳ್ತೀವಿ.
2.5 ಲಕ್ಷ. ಎಷ್ಟಲ್ಲಿ ಅದಾವ ಇವು?
ಇವು ಎರಡಲ್ಲೇ.
ಎರಡಲ್ಲಿ. ಎರಡು ಸೇಮ್ ಅದಾವ? ಗಳೆ ಏನಾರು ರೂಢಿ ಮಾಡಿದ್ದೀರಾ?
ಹ್ಞೂ, ಗಾಡಿ ಗಿಡಿ ಎಲ್ಲ ಹೊಡೆದಿದ್ದೀವಿ.
ಎಲ್ಲ ಹೋಗ್ತಾವ. ಓಕೆ, ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಬರ್ತಾವ ಇವು? ಚೇಂಜ್ ಮಾಡಿ ಕಟ್ಬೋದಾ? ಆಚೆ ಈಚೆ?
ಇಲ್ಲ ಇಲ್ಲ, ಒಂದೇ ಒಂದೇ ಸೇಮ್.
ಒಂದೇ ಸೈಡ್ ಅಂದ್ರೆ ಒಪ್ಪಟ್ಟಿ ಬರ್ತಾವೆ ಫ್ರೆಂಡ್ಸ್ ಇವು. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
ಇವು ಎರಡು ಕಾಲಾದರೂ ಕೊಡ್ತೀವಿ.
ಎರಡು ಕಾಲು. ಓಕೆ, ಎರಡು ಕಾಲು ಆದ್ರೆ ಕೈ ಬಿಡ್ತಾರಂತೆ. ನಮಸ್ಕಾರ, ನಿಮ್ಮ ಹೆಸರು ಸರ?
ಹಾಂ, ನಮಸ್ಕಾರ. ಸುರೇಶ್ ಅಂತ, ದೊಡ್ಡಬಳ್ಳಾಪುರ.
ಓಕೆ, ಯಾವ್ರು
ಯಾ,
ಸರ್? ಎಷ್ಟಲ್ಲಿಂದ ಹೋದ?
ಇವು ಆರಲ್ಲು, ಇನ್ನ ಇವಾಗ ಬಂದವು ಆರಲ್ಗೆ.
ಎರಡು ಸೇಮ್. ಇವಾಗ ಆರಲ್ಲಿ ಬಂದಿದ್ದಾವೆ, ಎರಡು ಸೇಮಾ?
ಹ್ಞೂ ಹಾಂ, ಎರಡು ಸೇಮ್.
ಓಕೆ, ವ್ಯವಸಾಯಕ್ಕೆಲ್ಲ ಹೆಂಗದ ಸರ್?
ಚೆನ್ನಾಗವೆ ವ್ಯವಸಾಯ ಎಲ್ಲ.
ಚೆನ್ನಾಗದಾವ.
ಹ್ಞೂ,
ಓಕೆ, ಏನು ಹೇಳ್ತೀರಾ ವ್ಯಾಪಾರ?
6.5 ಲಕ್ಷ ಹೇಳ್ತೀವಿ.
6.5 ಲಕ್ಷ.
ಹ್ಞೂ,
ಓಕೆ, 6.5 ಲಕ್ಷ ಹೇಳ್ತಾರೆ. ಕೊಂಬು ಮಕ ಕಾಲ್ಗಿಲ್ ಎಲ್ಲ ಶುದ್ಧಾಗಿದೆ. ಜೋಡಿ ತುಂಬ ಸುಂದರವಾಗಿದೆ, ಒಳ್ಳೆ ಕುದುರೆ ಥರ ಇದೆ ಎತ್ತುಗಳು. ನಾ ಫೈನಲ್ ವ್ಯಾಪಾರ ಎಷ್ಟಾದ್ರೂ ಕೈ ಬಿಡ್ತೀರಾ?
ನಾವು 5 ಲಕ್ಷ ಆದರೆ ಬಿಡ್ತೀವಿ.
5 ಲಕ್ಷ.
ಹ್ಞೂ
ಓಕೆ, 5 ಲಕ್ಷ ಆದ್ರೆ ಕೈ ಬಿಡ್ತೀರಾ?
ಹ್ಞೂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9 1 1 ಹಾಂ 4 1 7 2 2 3 2 3.
9 9 1 ಹಾಂ 4 1 7 2 2 3 2 3.
ಹ್ಞೂ,
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ನಮ್ಮ ರೈತರು ತಂದಿದ್ದಾರೆ. ಆವಾಗಲೇ ಒಂದು ಜೋಡಿ ತೋರಿಸಿದ್ದೇನೆ ಆ ಕಡೆ. ಈ ಕಡೆ ಒಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ. ನಿಮ್ಗೆ ಫಸ್ಟ್ ಹೋರಿಗಳು ತೋರಿಸ್ತೀನಿ. ಈ ಥರ ಇದೆ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಹೋರಿಗಳು ಚೆನ್ನಾಗಿದೆ ಜೋಡಿ. ಕಾಕ, ಏನು ಹೇಳ್ತೀರಾ ಜೋಡಿ ವ್ಯಾಪಾರ?
ಇವು 2.5 ಹೇಳ್ತೀವಿ.
2.5.
ಹ್ಞೂ,
ಓಕೆ, 2.5 ಲಕ್ಷ ಹೇಳ್ತಾರೆ. ಕಾಕ, ಎಷ್ಟಾದ್ರೂ ಫೈನಲ್ ಕೈ ಬಿಡ್ತೀರಾ ವ್ಯಾಪಾರ?
ನಾವು 2 ಲಕ್ಷದ ಮೇಲೆ ಏನು ಬಂದರೂ ಬಿಡ್ತೀವಿ.
2 ಲಕ್ಷ ಮೇಲೆ ಏನು ಬಂದ್ರು ಬಿಡ್ತೀರಾ?
ಹ್ಞೂ.
ಓಕೆ, 2 ಲಕ್ಷ ರೂಪಾಯಿ ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಜೋಡಿ ಕೂಡ ಚೆನ್ನಾಗಿದೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9 1 4 1 7 2 2 3 2 3.
91 41 72 23. ಓಕೆ ಫ್ರೆಂಡ್ಸ್, ಎರಡು ಜೋಡಿ ಎತ್ತು ತಂದಿದ್ದಾರೆ ಇಲ್ಲಿ. ಪ್ರದರ್ಶನ ಕೂಡ ಇದೆ, ಆಮೇಲೆ ವ್ಯಾಪಾರ ಕೂಡ ಇದೆ ಹೇಳಿದ್ದಾರೆ. ನಂಬರ್ ಕೂಡ ಕೊಟ್ಟಿದ್ದಾರೆ. ಏನಾದರೂ ಬೇಕಾದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ನೋಡಿ, ಫುಲ್ಲು ಯಾವ ಕಡೆ ನೋಡಿದರೂ ನಿಮಗೆ ಹಳ್ಳಿಕಾರ ಎತ್ತುಗಳೇ ಕಾಣುತ್ತಿಲ್ಲಿ. ನೋಡಿ, ಯಾವ ಥರ ಶಾಮೀನ್ ಎಲ್ಲ ಡೆಕೋರೇಷನ್ ಮಾಡಿ ಎತ್ತುಗಳು ನಿಂದ್ರಿಸಿದ್ದಾರೆ ಇಲ್ಲಿ. ನೋಡೋಕೆ ತುಂಬಾ ಸುಂದರವಾಗಿ ಕಾಣ್ತಾ ಇದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಬರ್ತಾ ಇದೆ. ನೋಡಿ ಯಾವ ಥರ ಇದೆ ಎತ್ತುಗಳು. ಇವು ಪ್ರದರ್ಶನಕ್ಕೆ ತಂದಿರೋ ಎತ್ತುಗಳು ಇದು. ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್,
ಅಂದ್ರೆ ಸ್ಟ್ಯಾಂಡು
ಇಲ್ಲೊಂದು ಜೋಡಿ ಎತ್ತಿದೆ, ಜಾತ್ರೆಯಲ್ಲಿ ತಂದಿದ್ದಾರೆ. ರೈತರು ಏನ್ ಹೇಳ್ತಾರೆ ಕೇಳೋಣ.
ಅಲ್ಲಿ ನಿಂತ್ಕೋಬೋದಾ? ನಿಂತ್ಕೊ ಬನ್ನಿ. ಅದೇನೋ ಇದು ಮಾಡ್ತಾ ಇರ್ತದ ಅರ್ಧ ಆಗ್ಲಿ.
ಸರ್ ನಮಸ್ಕಾರ.
ಹಾ ಸರ್ ನಮಸ್ಕಾರ, ಹೇಳಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ರವಿಶಂಕರ್ ಅಂತ.
ಓಕೆ. ಈ ಜಾತ್ರೆಯಲ್ಲಿ ಎತ್ತುಗಳು ತಂದಿದ್ರಣ್ಣ?
ಹಾ, ತಂದಿರೋವು ಹಿಂದಿ ಜಾತ್ರೆನಲ್ಲಿ.
ಎಷ್ಟಲ್ಲಿ ನಾವು ಅಣ್ಣ?
ಇವು ನಾಲ್ಕಲ್ಲು.
ನಾಲ್ಕಲ್ಲಿ ಎರಡು ಸೇಮ್ ಅದಾವ?
ಎರಡು ಸೇಮ್.
ಓಕೆ. ಗಳಕ್ಕೆಲ್ಲ ಹೆಂಗದವಣ ಕೆಲ್ಸಕ್ಕೆ?
ಕೆಲ್ಸಕ್ಕೆ ಬಹಳ ಚೆನ್ನಾವೆ.
ಚೆನ್ನಾಗದಾವ. ಎರಡು ಕಡೆ ಬರ್ತಾವಣ? ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ?
ಇಲ್ಲ ಇಲ್ಲ, ಒಂದೇ ಕಡೆ, ಒಂದೇ ಸೈಡ್
ಒಂದೇ ಸೈಡ್ ಕೊಟ್ಟು ಹೋಗ್ತಾವಂತೆ. ಸರ್ ವ್ಯಾಪಾರ ಏನು ಹೇಳ್ತಿದ್ರ?
ವ್ಯಾಪಾರ 2.80.
2,80,000. ಓಕೆ, ಜೋಡಿ 2,80,000 ಹೇಳ್ತಾರೆ. ಈ ತರ ಇದೆ ಎತ್ತು. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಅಣ್ಣ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಕೈ ಬಿಡ್ತೀರಾ?
ಫೈನಲ್ 2.40, 2.30.
2,30,000ವರೆಗೂ ಕೈ ಬಿಡ್ತೀರಾ?
ಹಾಂ.
2,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 80 11 08 62.
99 80 11 08 62. ನಿಮ್ಮ ಹೆಸರು?
ರವಿಶಂಕರ್ ಅಂತ.
ರವಿಶಂಕರ್. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ. ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಯಲ್ಲಿ ತಂದಿದ್ದಾರೆ ಜೋಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಗಂಗಣ್ಣ ಅಂತ.
ಓಕೆ, ಯಾವರು?
ಹೆಸರುಘಟ್ಟ. ಹೆಸರುಘಟ್ಟ
ಈ ಜಾತ್ರೆಯಲ್ಲಿ ಇವು ಎತ್ತುಗಳು ತಂದಿದ್ದೀರಾ?
ಹಾಂ ಹಾಂ ತಂದಿ ಸರ್, ತಂದಿದ್ದೀವಿ.
ಎಷ್ಟಲ್ಲಿ ನಾವು ಇವು?
ಇದು ಆರಲ್ಲು ನಾಲ್ಕಲ್ಲು.
ಅದು ಆರಲ್ಲ, ಅದು ನಾಲ್ಕಲ್ಲು, ಇದು ಆರಲ್ಲ.
ಇದು
ಓಕೆ ಫ್ರೆಂಡ್ಸ್, ಇದು ನಾಲ್ಕಲ್ಲಂತೆ, ಇದು ಆರಲ್ಲಂತೆ. ಏನು ಹೇಳ್ತೀರಣ್ಣ ವ್ಯಾಪಾರ?
2 ಲಕ್ಷ ಹೇಳ್ತೀವಿ. 2 ಲಕ್ಷ.
2 ಲಕ್ಷ. ಓಕೆ, ನಾ ಕೆಲ್ಸಕ್ಕೆಲ್ಲ ಹೆಂಗದವಣ?
ಚೆನ್ನಾಗಿ ಕೆಲ್ಸಕ್ಕೆಲ್ಲ ಚೆನ್ನಾಗಿ ಹೋಗ್ತವೆ.
ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಚೆನ್ನಾಗಿದೆ ಅಂತೆ. ಅಣ್ಣ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ ಅಥವಾ ಒಂದೇ ಸೈಡ್ ಹೋಗುತ್ತಾ ಇವು? ಒಂದ್ ಸೈಡ್ ಒಪ್ಪಟ್ಟು ಹೋಗುತ್ತೆ ಇಲ್ಲಿ ಜಾಸ್ತಿ ಎತ್ತುಗಳು.
ಒಂದೇ ಒಂದೇ ಸೈಡ್, ಒಂದೇ ಸೈಡ್.
ಅಣ್ಣ, ಫೈನಲ್ ವ್ಯಾಪಾರ ಎಷ್ಟಾದ್ರೂ ಕೈ ಬಿಡ್ತೀರಾ?
ಅವ ಒಂದು 1.90,
1 ಲಕ್ಷ?
1,90,000 ಅದು ಬಿಡ್ತೀವಿ.
1,90,000ವರೆಗೂ ಕೈ ಬಿಡ್ತೀರಾ? ಓಕೆ, 1,90,000 ಆದ್ರೆ ಕೈ ಬಿಡ್ತಾರಂತೆ. ಇದು ಹಳ್ಳಿಕಾರಲ್ಲೇ ಬರುತ್ತಾ?
ಹಳ್ಳಿಕಾರೆ, ಹಳ್ಳಿಕಾರೆ.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದೆರಡು ಹಸು ತಂದಿದ್ದಾರೆ ನಮ್ಮ ರೈತರು. ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಇದೆ ಹಸು, ಜೊತೆಯಲ್ಲಿ ಕರು ಕೂಡ, ಅದ್ರ ಜೊತೆಯಲ್ಲಿ ಒಂದು ಕರು ಇದೆ.
ಹೇಳ್ಬೇಡ, OTP ಬರ್ತದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ತೆ ಸರ್. ಲಿಂಗರಾಜು ಅಂತ, ಬೆಟ್ಟೇನಹಳ್ಳಿ,
ಯಾವ್ರಣ್ಣ? ಓಕೆ, ದೇವನಹಳ್ಳಿ ತಾಲೂಕು ಪೆಟ್ಟೇನಹಳ್ಳಿ.
ದೇವನಹಳ್ಳಿ ತಾಲೂಕು. ಹಾಂ
ಓಕೆ ಅಣ್ಣ, ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಪ್ರತಿ ವರ್ಷ ಬರ್ತಾ ಇರ್ತೀರಾ ನೀವು?
ಹಾಂ, ಪ್ರತಿ ವರ್ಷ ಬರ್ತಾ ಇರ್ತೀವಿ.
ಓಕೆ, ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿ?
ನಾನು ಒಂದು 4-5 ವರ್ಷದಿಂದ ಬರ್ತಾ ಇದ್ದೀನಿ. ಮುಂಚೆ ನಮ್ಮ ತಂದೆಯವರು ಬರೋರು, ಇವ್ರು ನಮ್ಮ ಚಿಕ್ಕಪ್ಪರು, ಇವರು ರೆಗ್ಯುಲರ್ ಆಗಿ ಬರ್ತಾರೆ.
ಓಕೆ, ನಮಸ್ಕಾರ.
ಇವರು ಚಿಕ್ಕ ಹುಡುಗನಾಗಿಂದನೂ ಬರ್ತಾನೆ.
<laughs>
ಹಾಂ, ನಾನು ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಹಸುಗಳು ಕಟ್ಟಿರೋದು 4 ವರ್ಷದಿಂದ.
ಓಕೆ, ಎರಡು ಹಸು ಈಗ ಜಾತ್ರೆಯಲ್ಲಿ ತಂದಿದ್ದೀರಾ, ವ್ಯಾಪಾರಕ್ಕಿದೆ ಇದು?
ಹಾಂ, ತಂದಿದ್ದಲ್ಲ. ಇದು ಮನೇಲಿ ನಾನು ಪಡ್ಡೆಯಲ್ಲಿ ತಗೊಂಡಿದ್ದಿದ್ದು.
ಹಾಂ ಹಾಂ ಹಾಂ
ಈಗ ಎರಡನೇ ಸೂಲು ಫಲ ಆಗೈತೆ, ಫಸ್ಟ್ನೇ ಸೂಲು ಕರ ಅಲ್ಲ ಐತೆ.
ಹಾಂ ಹಾಂ
ಒಂದು ಕರು ಚಿಕ್ಕಬಳ
ಓಕೆ, ಅಂದರೆ ಈಗ ಸೆಕೆಂಡ್ ಮತ್ತೆ ಪ್ರೆಗ್ನೆನ್ಸಿ ಐತ್ರಿ.
ಹಾಂ, ಪ್ರೆಗ್ನೆನ್ಸಿ ಆಗೈತೆ.
ಫಸ್ಟ್ನೇ ಸೂಲು ಅದು ಕರ ಹಾಕಿರೋದಾ?
ಹಾಂ, ಫಸ್ಟ್ನೇ ಸೂಲು ಕರ,
ಓಕೆ, ಫಸ್ಟ್ನೇ ಸೂಲು ಕರ ಹಾಕಿರೋದು. ಕರ 4.5-5 ತಿಂಗಳದಾಯ್ತಾ?
4.5 ತಿಂಗಳ ಕರ. ಹ್ಞೂ,
ಓಕೆ, 4.5-5 ತಿಂಗಳದಂತೆ. ಮತ್ತೆ ಸೆಕೆಂಡ್ ಟೈಮ್ ಈಗ ಪ್ರೆಗ್ನೆಂಟ್ ಇದೆ ಇದು. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇಲ್ಲಿಗಿದು?
ಇನ್ನು ಸೆಕೆಂಡ್ ಟೈಮ್ ಅಂದರೆ ಈಗ 1.5 ತಿಂಗಳಾಗಿದೆ ಅಷ್ಟೇ ಹೋರಿ ಬಿಡಿಸಿ.
ಓಕೆ ಓಕೆ,
ಹ್ಞೂ,
ಇನ್ನು ಕಟ್ಟಿದೆ, 1.5 ತಿಂಗಳಾಗಿದೆ ಹೇಳ್ತಾ ಇದ್ರೆ. ವ್ಯಾಪಾರ ಏನು ಹೇಳ್ತಿದ್ರ?
ವ್ಯಾಪಾರ 80,000 ಹೇಳ್ತಾ ಇದ್ದೀನಿ. ಕರು ಹಸು ಸರಿ.
ಕರು ಜೊತೆಯಲ್ಲಿ, ಕರು ಜೊತೆಯಲ್ಲಿ 80,000 ಹೇಳ್ತಾರೆ.
ಹಾಂ, ಕರು.
ಅಣ್ಣ, ಇದು ಹಳ್ಳಿಕಾರಲ್ಲೇ ಬರುತ್ತಲ್ಲ
ಹಾಂ, ಹಳ್ಳಿ ಕಾರ್, ಪ್ಯೂರ್ ಹಳ್ಳಿ ಕಾರ್ ಬರುತ್ತೆ.
ಅಣ್ಣ? ಫೈನಲ್ ವ್ಯಾಪಾರ ಎಷ್ಟಾದ್ರೂ ಕೈ ಬಿಡ್ತೀರಾ?
ಅಷ್ಟೇ, ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಆದರೆ ಬಿಟ್ಕೊಳ್ಳೋಣ ಅಂತ.
ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಆಗಿ ಬಿಡ್ತೀರಾ?
ಹ್ಞೂ,
ಓಕೆ, ಇನ್ನೊಂದು ಹಸು ಇದೆ, ಅದೇನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಈ ಕಡೆ ಜೊತೆಯಲ್ಲಿ ಕರು ಕೂಡ ಇದೆ. ಅದು ಎಣಗರುನ ಅಥವಾ ಹೋರಿಗರುನ?
ಹಾಂ, ಅದು ಹೆಣ್ಣು ಕರುನೇ.
ಎಣಗರುನೆ, ಎರಡು ಎಣಗರುನೆ.
ಹಾಂ, ಎರಡು ಹೆಣ್ಣು ಕರು.
ಓಕೆ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಫಸ್ಟ್ನೇ ಸೂಲು ಕರ ಅದು. ಈಗ ಹಾಂ, ಎರಡನೇ ಸೂಲಿಗೆ 1 ತಿಂಗಳಾಗಿದೆ ಹೋರಿ.
ಅದು ಫಸ್ಟ್ನೇ ಸೂಲ್ ಕರ ಹಾಕಿರೋದು, ಈಗ ಮತ್ತೆ ಪ್ರೆಗ್ನೆಂಟ್ ಆದ್ರೆ 1 ತಿಂಗಳಾಗೈತೆ. ಓಕೆ, 1 ತಿಂಗಳ ಪ್ರೆಗ್ನೆನ್ಸಿ ಇರುತ್ತೆ ಇದು. ಏನು ಹೇಳ್ತಾರೆ ವ್ಯಾಪಾರ?
ಇದು 68 ಹೇಳ್ತದೆ.
68,000.
ಹಾಂ,
ಓಕೆ, 68,000 ಹೇಳ್ತಾರೆ. ನಾ ಫೈನಲ್ ಎಷ್ಟಾದ್ರೂ ಕೈ ಬಿಡ್ತಾರೆ ವ್ಯಾಪಾರ?
ಇದು ಅಷ್ಟೇ ಸರ್, ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಆದರೆ ಬಿಡು. ಹಾಂ,
2-3 ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀವಿ. ಎರಡು ಹಸು ತೋರಿಸಿದ್ದೇನೆ, ಇನ್ನೊಂದಿಷ್ಟು ಊರುಗಳಿದೆ ಅನ್ನೋರ್ದು ಏನು ಹೇಳ್ತಾರೆ ಕೇಳೋಣ.
ಆ ಕಡೆ 75, ಇವು 65.
ಎರಡು ಜೋಡಿನಾ ಅಣ್ಣ?
ಹಾ, ಇವೆರಡು ಜೋಡಿ.
ನಿಂತ್ಕೊಳ್ಳಲ್ಲ ಆ ಕಡೆ.
ಇದು ಹಳಿಕರನ?
ಇದು ಹಳ್ಳಿಕಾರ. ಅಲ್ಲಿ ಸ್ವಲ್ಪ ಸ್ವಲ್ಪ ಕ್ರಾಸ್ ಬರುತ್ತೆ ಅದು.
ಕ್ರಾಸ್ ಕಾಣುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ.
ಹಾ, ಮಿಕ್ಸ್.
ಸಿಂಧಿ ಕ್ರಾಸ್ ಅಂತೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವು 65
ಈ ಎಷ್ಟು ವರ್ಷದ ಅದಾವಣ್ಣ?
ವರ್ಷ ಆಗವೆ.
ಒಂದು ವರ್ಷದ ಅದಾವ ಎರಡು. ಓಕೆ, ಒಂದು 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 ವರ್ಷದ ಕರುಗಳು ಎರಡು. ಏನ್ ಹೇಳ್ತೀರಣ್ಣ ವ್ಯಾಪಾರ?
65.
65. ಓಕೆ, 65,000 ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಕೈ ಬಿಡ್ತೀರಾ ಫೈನಲ್?
ನಾವೊಂದು 60 ಆದ್ರೆ ಬಿಡ್ತೀನಿ.
60ರ ತನಕ ಬಿಡ್ತೀರಾ? ಓಕೆ, 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇವು ಎಷ್ಟು ವರ್ಷದ ಅದಾವ?
ಅದಕ್ಕೆ ಒಬ್ಬರೇ.
2 ವರ್ಷದ ಅದಾವಂತೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
75.
75,000 ಹೇಳ್ತಾ ಇದ್ದಾರಾ?
ಹಾ, 75.
ಓಕೆ, 75,000 ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಕೈ ಬಿಡ್ತೀರಾ?
ಅಷ್ಟೇ, ಒಂದು 5,000 ಹೆಚ್ಚು ಕಮ್ಮಿ.
70ರ ತನಕ ಬಿಡ್ತೀರಾ?
ಹೌದು.
ಓಕೆ, 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಅಣ್ಣ. ಕೊನೆಯಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9886620696.
ಅಣ್ಣ, ಇದು ಇವತ್ತು 21ನೇ ತಾರೀಕು.
ಹಾಂ,
ಇನ್ನು ಜಾತ್ರೆ ಎಷ್ಟು ದಿವಸವರೆಗೆ ಇರುತ್ತೆ ಇಲ್ಲಿ?
ಇನ್ನು 26 ತನಕ.
26 ಗಂಟೆ ಇರುತ್ತೆ.
ಹೌದು.
ಓಕೆ, ಇವತ್ತು ಶನಿವಾರ 21ನೇ ತಾರೀಕು, 26ನೇ ತಾರೀಕು ತನಕ ಇರುತ್ತೆ ಅಂತೆ. ಫ್ರೆಂಡ್ಸ್, ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.